ನಿಮಗೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಈ ಸ್ಲೀವ್ಸ್ ಸ್ಟಿಚಿಂಗ್ ಸ್ಲೀವ್ ಸ್ಟಿಚಿಂಗ್ ತರ ಮಾಡೋದು ಮತ್ತೆ ಸೈಡ್ ಫಿಟಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ ಆಲ್ರೆಡಿ ನೆಕ್ಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ಇದನ್ನ ಫುಲ್ ಸ್ಟಿಚಿಂಗ್ ನಾನು ತೋರಿಸಿದ್ದೀನಿ ಎರಡು ಭಾಗ ಮಾಡಿದ್ದೀನಿ ಯಾಕಂದ್ರೆ ಫುಲ್ ವಿಡಿಯೋ ನಾನು ನಿಮಗೆ ಅಪ್ಲೋಡ್ ಮಾಡ್ಬೇಕು ಅಂದ್ರೆ ತೋರಿಸಬೇಕು ಅಂದ್ರೆ ಎರಡು ತಾಸ ಆಗತ್ತೆ ಆ ಎರಡು ತಾಸ ನೀವು ನೋಡಿದ್ರೆ ನಾನು ತೋರಿಸುವಂತದ್ದು ಏನೂ ಅರ್ಥ ಆಗೋಂಗಿಲ್ಲ ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಕಲೀಲಿ ಅಂತ ಹೇಳಿ ನಾನು ಇದರಲ್ಲಿ ಮೂರ್ ಭಾಗ ಮಾಡಿ ಈಗ ಆಲ್ರೆಡಿ ಎರಡು ಭಾಗ ಅಪ್ಲೋಡ್ ಮಾಡಿದೀನಿ ಇದು ಒಂದ್ ಇದು ಲಾಸ್ಟ್ ಸ್ಲೀವ್ಸ್ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಮಾಡೋದು ಇವಾಗ ಸ್ಲೀವ್ಸ್ ಅಟ್ಯಾಚ್ ಮಾಡಕ್ಕೋಸ್ಕರ ನಾನು ಈ ತರ ಹಾಕೊಂಡಿದ್ದೀನಿ ನೋಡ್ರಿ ಹಾಕೊಂಡು ಈ ಶೋಲ್ಡರ್ ಇರುತ್ತೆ ನೋಡ್ರಿ ಈ ಕಡೆ ಶೋಲ್ಡರ್ ಈ ಕಡೆ ಶೋಲ್ಡರ್ ಇದು ಸ್ಲೀವ್ ಈ ಸ್ಲೀವ್ ನ ಇಲ್ಲಿ ಬಟನ್ ಹಚ್ಚಿರ್ತೀವಿ ನಾವು ಈ ಬಟನ್ ನಮಗೆ ಇಲ್ಲಿ ಲೂಸ್ ಎಷ್ಟು ಬೇಕು ನೋಡ್ರಿ ಇಲ್ಲಿ ಫುಲ್ ಇಲ್ಲಿವರೆಗೂ ಹಚ್ಚಬಾರದು ಬಟನ್ ಯಾವಾಗ್ಲು ಇಲ್ಲಿವರೆಗೂ ಹಚ್ಚಿದ್ರೆ ಇದು ಸ್ಟಿಚಿಂಗ್ ಒಳಗಡೆ ಹೋಗ್ಬಿಡುತ್ತೆ ಜಸ್ಟ್ ನಮಗೆ ಇಲ್ಲಿ ಇಲ್ಲಿ ಬರುತ್ತಲ್ಲ ಈ ಲೂಸು ಇದಕ್ಕೆ ಎಷ್ಟ್ ಬೇಕು ಅಷ್ಟೇ ಹಚ್ಬೇಕು ಇವಾಗ ಇದನ್ನ ತೋರಿಸ್ತೀನಿ ಇಲ್ಲಿ ತರ ಹಿಂಗ್ ಹಾಕೊಂತೀವಿ ಹಿಂಗ್ ಹಾಕೊಂಡಾಗ ನಮಗೆ ಏನಂದ್ರೆ ಈ ಸುತ್ತಳತಿ ಈ ಸುತ್ತಳತಿ ಎಷ್ಟಿದೆ ಅಷ್ಟು ಬಂದ್ರೆ ಸಾಕಾಗುತ್ತೆ ಅಷ್ಟೇ ಅಟ್ಯಾಚ್ ಮಾಡ್ಕೋಬೇಕು ಇವ್ ಎರಡನ್ನೂ ಈ ತರ ಮಿಡಿಲ್ ಪಾರ್ಟ್ ಮಾಡ್ಕೋಬೇಕು ಮಿಡಿಲ್ ಪಾರ್ಟ್ ಮಾಡ್ಕೊಂಡು ಈ ಬಫು ಈ ತರ ಮಿಡಿಲ್ ನ ಜೋಡಿಸ್ಕೋಬೇಕು ಜೋಡಿಸ್ಕೊಂಡು ಇಲ್ಲಿ ಮಿಡಿಲ್ ನಲ್ಲಿ ಒಂದು ನಾಚ್ ಹಾಕೋಬೇಕು ಸ್ವಲ್ಪ ಕತ್ರಿ ತಗೊಂಡು ಈ ತರ ಕಟ್ ಮಾಡ್ಕೋಬೇಕು ಕಟ್ ಮಾಡ್ಕೊಂಡು ಇವಾಗ ಎಲ್ಲಿ ಕರೆಕ್ಟ್ ಆಗಿ ಮಿಡಿಲ್ ಪಾರ್ಟ್ ನಲ್ಲಿ ಕಟ್ ಮಾಡಿದ್ರೆ ನೋಡ್ರಿ ಆ ಮಿಡಿಲ್ ಪಾರ್ಟ್ ನ ಈ ಮಿಡಿಲ್ ಶೋಲ್ಡರ್ ನಲ್ಲಿ ಈ ತರ ಜೋಡಿಸ್ಬೇಕು ಈ ಮಿಡಿಲ್ ಶೋಲ್ಡರ್ ಮಿಡಿಲ್ ನಲ್ಲಿ ಈ ತರ ಜೋಡಿಸ್ಬೇಕು ಜೋಡಿಸ್ಕೊಂಡು ಇಲ್ಲಿ ಅರ್ಧ ಇಂಚ್ ಬಟ್ಟೆ ಈ ಅರ್ಧ ಇಂಚ್ ಬಟ್ಟಿಗೆ ಇಲ್ಲೇ ನಾವು ಫ್ರಿಲ್ಸ್ ಇಡದಿದೀವಲ್ಲ ಈ ಅರ್ಧ ಇಂಚ್ ಬಟ್ಟಿಗೆ ನಾವು ಇದನ್ನ ಸ್ಟಿಚ್ ಮಾಡ್ತಾ ಹೋಗ್ಬೇಕು ನಾನು ಮಾಡ್ತೇನೆ ಅಂದ್ರೆ ಬ್ಲೌಸ್ ಸ್ಲೀವ್ಸ್ ಸ್ಟಿಚ್ ಮಾಡೋ ಟೈಮ್ನಲ್ಲಿ ಈ ಕಡೆಯಿಂದ ಈ ಫುಲ್ ಸ್ಟಿಚ್ ಮಾಡ್ಕೊಂಡು ಹಿಂಗೆ ಸ್ಟಿಚ್ ಮಾಡೋಂಗಿಲ್ಲ ಫಸ್ಟ್ ಈ ಕಡೆ ಸೈಡ್ ಸ್ಟಿಚ್ ಮಾಡ್ಕೊತೇನೆ ಆಮೇಲೆ ಈ ಕಡೆ ಸೈಡ್ ಸ್ಟಿಚ್ ಮಾಡ್ಕೊತೇನೆ ಅಂದ್ರೆ ಅವಾಗ ಏನಾಗುತ್ತೆ ಅಂದ್ರೆ ಎರಡು ಸೈಡು ಈಕ್ವಲ್ ಆಗಿ ಬರುತ್ತೆ ಒಂದು ಸೈಡ್ ಜಾಸ್ತಿ ಒಂದ್ ಸೈಡ್ ಕಡಿಮೆ ಬರೋಂಗಿಲ್ಲ ಹಾಗಾಗಿ ಈ ತರ ಮಾಡ್ತೀನಿ ನಾನು ನೀವು ಕೂಡ ಈ ತರನೇ ಮಾಡ್ಬೋದು ಏನಂದ್ರೆ ಈ ಮೆಥಡ್ ನನಗೆ ಇಷ್ಟ ಆಗುತ್ತೆ ನನಗೆ ಕಂಫರ್ಟಬಲ್ ಅನ್ಸುತ್ತೆ ಯಾಕಂದ್ರೆ ಹೆಚ್ಚು ಕಡಿಮೆ ಬರಲ್ಲ ಮತ್ತೆ ನಾವು ಬಿಚ್ಚಿ ಮತ್ತೆ ಸ್ಟಿಚ್ ಮಾಡೋ ಅವಶ್ಯಕತೆ ಇರೋಂಗಿಲ್ಲ ನೀವು ಕೂಡ ಇದೇ ತರನೇ ಮಾಡ್ಬೋದು ಇಲ್ಲಿ ಇವಾಗ ಅರ್ಧ ಇಂಚ್ ಬಟ್ಟಿಗೆ ನಾನು ಒನ್ ಸೈಡ್ ಇಂದ ಫಸ್ಟ್ ಸ್ಲೀವ್ಸ್ ನ ಸ್ಟಿಚ್ ಮಾಡ್ಕೊತೇನೆ ಅಟ್ಲೀಸ್ಟ್ ಅರ್ಧ ಇಂಚ್ ಆದ್ರೂ ಬಿಡ್ಲೇಬೇಕು ಒಳಗಡೆ ಬಟ್ಟೆ ತೀರಾ ಕಡಿಮೆ ಬಟ್ಟಿಗೆ ಸ್ಟಿಚ್ ಮಾಡಿದ್ರೆ ಅದು ಬಟ್ಟೆ ಗುಂಜ್ ಕಿತ್ಕೊಂಡ್ ಕಿತ್ಕೊಂಡ್ ಬರುತ್ತಲ್ವಾ ಅವಾಗ ಬಟ್ ಸ್ಲೀವ್ಸ್ ಕಿತ್ಕೊಂಡ್ ಬಂದ್ಬಿಡುತ್ತೆ ಹಂಗಾಗಿ ಒಂದು ಅರ್ಧ ಇಂಚ್ ಆದ್ರೂ ಬಿಡಬೇಕು ಈ ತರ ಸ್ವಲ್ಪ ಸ್ವಲ್ಪನೇ ಆ ಶೇಪ್ ಯಾವ ತರ ಇದೆ ನೋಡ್ರಿ ಅದೇ ತರ ಬರಬೇಕು ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡ್ತಾ ಸ್ಟಿಚ್ ಮಾಡ್ತಾ ಬರಬೇಕು ಡೈರೆಕ್ಟ್ ಆಗಿ ಒಂದ್ ಡೇಟೆಗೆ ಹಿಂಗ್ ಸ್ಟಿಚ್ ಮಾಡಿದ್ರೆ ಇದು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗುತ್ತೆ ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಈ ತರ ಜೋಡಿಸಿ ಜೋಡಿಸಿ ಸ್ಟಿಚ್ ಮಾಡ್ತಾ ಬರ್ಬೇಕು ಇಷ್ಟ ಆಯ್ತು ನೋಡ್ರಿ ಇವಾಗ ಈ ಕಡೆ ಸೈಡ್ ಸ್ಟಿಚ್ ಮಾಡಿದೆ ಇವಾಗ ಈ ಕಡೆ ಸೈಡ್ ಇದು ಇದೆ ಅಲ್ಲ ಈ ಕಡೆ ಸೈಡ್ ಸೈಡ್ ಸ್ಟಿಚ್ ಮಾಡಕ್ಕೆ ಇದನ್ನ ಇವಾಗ ಈ ತರ ಮಾಡ್ತೀನಿ ಟರ್ನ್ ಮಾಡ್ಕೊಂತ ಟರ್ನ್ ಮಾಡ್ಕೊಂಡು ಈ ಕಡೆ ಸೈಡ್ ಸ್ಟಿಚ್ ಮಾಡ್ತೀನಿ ಫಸ್ಟ್ ಈ ಫ್ರಿಲ್ಸ್ ಎಲ್ಲ ನೀಟಾಗಿ ಈ ತರ ಜೋಡಿಸ್ಕೋಬೇಕು ಹಂಗೆ ಬಟ್ಟೆ ಇಟ್ಟು ಹಂಗೆ ಸ್ಟಿಚ್ ಮಾಡಿಬಿಡ್ಬಾರ್ದು ಫಸ್ಟ್ ಫ್ರಿಲ್ಸ್ ಎಲ್ಲ ಕೆಳಗಡೆ ನೀಟಾಗಿ ಜೋಡಿಸ್ಕೊಂಡು ಬಟ್ಟಿ ನೀಟಾಗಿ ಜೋಡಿಸ್ಕೊಂಡು ಆಮೇಲೆ ಫ್ರಿಲ್ ಸ್ಟಿಚ್ ಮಾಡಬೇಕು ಇಲ್ಲಾಂದ್ರೆ ಆ ಫ್ರಿಲ್ಸ್ ಮೇಲೆ ಸ್ಟಿಚಿಂಗ್ ಬಂದ್ಬಿಡುತ್ತೆ ಇಷ್ಟ ಆಯ್ತಲ್ಲ ಇದು ಈಗ ಎರಡು ಕಡೆನೂ ಸ್ಟಿಚ್ ಆಯ್ತು ಈ ತರ ಇದ್ರ ಮೇಲೆ ಇವಾಗ ಒಂದ್ ಸ್ಟಿಚ್ ಹಾಕಿದ್ದೇವೆ ಅಲ್ಲ ಇವಾಗ ಹಾಕಿರೋ ಸ್ಟಿಚಿನ ಮೇಲೆನೆ ಇನ್ನೊಂದು ಸ್ಟಿಚ್ ಹಾಕ್ಬೇಕು ಹಾಕಿರೋ ಸ್ಟಿಚ್ ಮೇಲೆನೆ ಇನ್ನೊಂದು ಸ್ಟಿಚ್ ಅಂದ್ರೆ ನಾವು ಡಬಲ್ ಸ್ಟಿಚ್ ಹಾಕ್ತೇವಲ್ಲ ಒಂದೇ ಸ್ಟಿಚ್ ಹಾಕಿ ಕೈ ಬಿಡಂಗಿಲ್ಲ ಹಂಗಾಗಿ ಡಬಲ್ ಸ್ಟಿಚ್ ಈಗ ಈಗ ಒಂದ್ ಒಂದ್ ಫಸ್ಟ್ ಏನ್ ಹಾಕಿದ್ದೆ ನೋಡ್ರಿ ಅದ್ರ ಮೇಲೇ ಇನ್ನೊಂದು ಸ್ಟಿಚ್ ಹಾಕೊಂಡಿದ್ದೀನಿ ಇವಾಗ ಇದೇ ತರ ಸೇಮು ಈ ಕಡೆ ಕೂಡ ಸ್ಟಿಚ್ ಮಾಡ್ಕೋಬೇಕು ಈ ಬಫ್ ಸ್ಲೀವ್ಸ್ ನಲ್ಲಿ ಏನಾಗುತ್ತೆ ಅಂದ್ರೆ ಫ್ರಂಟ್ ಸೈಡ್ ಬ್ಯಾಕ್ ಸೈಡ್ ಅಂತ ಶೇಪ್ ತೆಗಿತೇವಲ್ಲ ಆ ಶೇಪ್ ಏನು ಇರಂಗಿಲ್ಲ ಯಾಕಂದ್ರೆ ಬಫ್ ಸ್ಲೀವ್ಸ್ ಇರುತ್ತಲ್ಲ ಅದರಲ್ಲಿ ಶೇಪ್ ಗೊತ್ತಾಗಂಗಿಲ್ಲ ಹಂಗಾಗಿ ಯಾವ್ದು ಯಾವ್ದು ಅಟ್ಯಾಚ್ ಮಾಡಬಹುದು ಸ್ಲೀವ್ಸ್ ಇದರಲ್ಲೂ ಅಷ್ಟೇ ಈ ಮಿಡಿಲ್ ಪಾಯಿಂಟ್ ಈ ತರ ಜೋಡಿಸ್ಕೋಬೇಕು ಜೋಡಿಸ್ಕೊಂಡು ಮಿಡಿಲ್ ನಲ್ಲಿ ಒಂದ್ ಸ್ವಲ್ಪ ನಾಚ್ ಹಾಕೋಬೇಕು ನಾಚ್ ಹಾಕೊಂಡು ಇವಾಗ ಈ ಶೋಲ್ಡರ್ ಮಧ್ಯದಲ್ಲಿ ಈ ನಾಚ್ ಏನಿರುತ್ತೆ ನೋಡ್ರಿ ಈ ನಾಚ್ ಹಾಕೊಂಡಿರ್ತೇವಲ್ಲ ಅದು ಕಟ್ ಮಾಡಿ ನೋಡಿ ಒಂದು ಸ್ವಲ್ಪ ಮಿಡಿಲಲ್ಲಿ ಅದು ಬರ್ಬೇಕಿಲ್ಲಿ ಅದು ಬಂದು ಮತ್ತೆ ಅರ್ಧ ಇಂಚ್ ಬಟ್ಟೆಗೆ ಸ್ಟಿಚ್ ಮಾಡ್ಬೇಕು ಫಸ್ಟ್ ಒಂದೆರಡು ಸ್ಟಿಚ್ ಮಾಡಿ ಸ್ಟಾಪ್ ಮಾಡ್ಬೇಕು ಸ್ಟಾಪ್ ಮಾಡ್ಕೊಂಡಾದ್ಮೇಲೆ ಇದೆಲ್ಲ ಸ್ಲೀವ್ಸ್ ಎಲ್ಲ ಈ ತರ ನೀಟಾಗಿ ಜೋಡಿಸ್ಕೋಬೇಕು ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಬೇಕು ಅಲ್ವಾ ಈಗ ಒಂದ್ ಸೈಡ್ ಸ್ಟಿಚ್ ಮಾಡಿದ್ವಿ ಇವಾಗ ಈ ಕಡೆ ಸ್ಟಿಚ್ ಮಾಡುವಾಗ ಈ ಕಡೆ ಟರ್ನ್ ಮಾಡ್ಕೋಬೇಕು ಈ ಅಷ್ಟೇ ಡಬಲ್ ಸ್ಟಿಚ್ ಮಾಡ್ಬೇಕು ಇವಾಗ ಒಂದ್ ಒಂದ್ ಸ್ಟಿಚ್ ಹಾಕಿದ್ದೇನೆ ಈಗ ಹಾಕಿರೋ ಹೊಲಿಗೆ ಮೇಲೆನೆ ಇನ್ನೊಂದು ಹೊಲಿಗೆ ಹಾಕ್ತೇನೆ ಮಾಡೋ ಟೈಮ್ ನಲ್ಲಿ ಬಟ್ಟಿನ ನೀಟಾಗಿ ತುಂಬಾ ಇಂಪಾರ್ಟೆಂಟ್ ಇಲ್ಲ ಅಂದ್ರೆ ಮಾಡೋದು ಮಾಡುದು ಸ್ಟಿಚ್ ಮಾಡೋದಾಗಿರುತ್ತೆ ಇವಾಗ ಎರಡು ಕಡೆದು ಸ್ಲೀವ್ಸ್ ನ ಅಟ್ಯಾಚ್ ಮಾಡಿದ್ವಿ ಇನ್ನು ಸೈಡ್ ಫಿಟ್ಟಿಂಗ್ ಮೇಲೆ ಈ ಕಡೆ ಒಂದ್ ಸ್ವಲ್ಪ ಈ ತರ ಏನಾದ್ರೂ ಜಾಸ್ತಿ ಬಟ್ಟಿ ಉಳಿದಿದ್ರೆ ಅದನ್ನ ಕಟ್ ಮಾಡಿ ತೆಗ್ಬಿಡ್ರಿ ಯಾಕಂದ್ರೆ ನಾವು ಫ್ರಿಲ್ ಸಿಡಿ ಸ್ವಲ್ಪ ಎಕ್ಸ್ಟ್ರಾ ಬಟ್ಟಿನ ತಗೊಂಡಿರ್ತೇವಲ್ಲ ಹಾಗಾಗಿ ಒಂದ್ ಫ್ರೀಲ್ ಎರಡ್ ಫ್ರೀಲ್ ಏನಾದ್ರೂ ಕಡಿಮೆ ಹಿಡಿದ್ರೆ ಈ ತರ ಬಟ್ಟಿ ಎಕ್ಸ್ಟ್ರಾ ಉಳಿಯುತ್ತೆ ಸೈಡ್ಗೆ ಅದನ್ನ ಅದನ್ನೊಂದ್ ಸ್ವಲ್ಪ ಈ ಕಡೆ ಈ ತರ ಕಟ್ ಮಾಡಿ ತೆಗ್ದಿಡ್ಬೇಕು ಕಟ್ ಮಾಡಿ ತೆಗ್ದಾದ್ಮೇಲೆ ಇದನ್ನ ಇವಾಗ ನೀಟಾಗಿ ಜೋಡಿಸ್ಕೋಬೇಕು ಜೋಡಿಸ್ಕೊಂಡಾದ್ಮೇಲೆ ಸ್ಟಿಚ್ ಮಾಡ್ಬೇಕು ಈ ತರ ಈ ಸ್ಲೀವ್ಸ್ ಇರುತ್ತಲ್ಲ ಈ ಸ್ಲೀವ್ಸ್ ನ ಈ ತರ ಎರಡು ಕಡೆನ ಈ ತರ ನೀಟಾಗಿ ಜೋಡಿಸ್ಕೋಬೇಕು ಆ ಕಡೆ ಈ ಕಡೆ ಜೋಡಿಸ್ಕೊಂಡಾದ್ಮೇಲೆ ಇಲ್ಲಿಂದ ಈ ಕಡೆ ಕೆಳಗಡೆವರೆಗೂ ನೋಡ್ಕೋಬೇಕು ಒಂದು ಟೈಮ್ ಕರೆಕ್ಟ್ ಆಗಿ ಬರ್ತಾ ಏನು ಹೆಚ್ಚು ಕಡಿಮೆ ಬರ್ತಾ ಇದಾನೆ ಅಂತ ನೋಡ್ಕೋಬೇಕು ಇಲ್ಲಿ ನೀವು ನೋಡೋದಾದ್ರೆ ಇಲ್ಲಿ ನನಗೆ ಕೆಳಗಡೆ ಇದೆ ಜಾಸ್ತಿ ಬರ್ತಾ ಇದೆ ಅಂದ್ರೆ ಬ್ಯಾಕ್ ಸೈಡ್ ಫ್ರಂಟ್ ಸೈಡ್ ಪಾರ್ಟ್ ಜಾಸ್ತಿ ಬರ್ತಾ ಇದೆ ಬ್ಯಾಕ್ ಸೈಡ್ ಪಾರ್ಟ್ ಸ್ವಲ್ಪ ಕೆಳಗಡೆ ಬರ್ತಾ ಇದೆ ನೋಡ್ರಿ ಇಲ್ಲಿ ಏನ್ ಮಾಡ್ಬೇಕು ಇವಾಗ ಒಂದ್ ಸ್ವಲ್ಪ ಲೈಟ್ ಆಗಿ ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು ಇಲ್ಲಿ ಲೈಟ್ ಆಗಿ ಸ್ಟಿಚ್ ಮಾಡ್ಕೊಂಡ್ರೆ ಇದು ಇವಾಗ ಕರೆಕ್ಟ್ ಬರುತ್ತೆ ಹೆಂಗಂದ್ರೆ ಜಾಸ್ತಿ ಹೆಚ್ಚು ಕಡಿಮೆ ಬರಬಾರ್ದು ಸ್ವಲ್ಪ ಒಂದು ಅರ್ಧ ಇಂಚು ಒಂದು ಕಾಲ್ ಇಂಚು ಹೆಚ್ಚು ಕಡಿಮೆ ಬಂದ್ರೆ ಅಡ್ಜಸ್ಟ್ಮೆಂಟ್ ಮಾಡಬಹುದು ಜಾಸ್ತಿ ಹೆಚ್ಚು ಕಡಿಮೆ ಬಂದ್ರೆ ಅಡ್ಜಸ್ಟ್ಮೆಂಟ್ ಮಾಡಕ್ ಬರಂಗಿಲ್ಲ ಇಲ್ಲಿವಾಗ ಸ್ಲೀವ್ಸ್ ಈ ಕಡೆ ಸೈಡ್ ಫ್ರಂಟ್ ಸೈಡ್ದು ನನಗೆ ಜಾಸ್ತಿ ಬರ್ತಾ ಇದೆ ಅಲ್ಲ ಈ ಫ್ರಂಟ್ ಸೈಡ್ ಸೈಡ್ ಒಂದು ಕಾಲ್ ಇಂಚು ಈ ಕಡೆ ಹಿಂಗೆ ಒಳಗಡೆ ಸ್ಟಿಚ್ ಮಾಡ್ಕೊಂತೀನಿ ಅಂದ್ರೆ ಸರಿ ಹೋಗುತ್ತೆ ಈ ತರ ಸ್ಟಿಚ್ ಮಾಡ್ಕೊಂಡಿದೀನಿ ಇವಾಗ ಇನ್ನೊಂದ್ ಟೈಮ್ ಚೆಕ್ ಮಾಡ್ತೀನಿ ನೋಡ್ತಾ ಇರ್ಬೋದು ನಾನು ಅದನ್ನೊಂದು ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೀನಿ ಅಷ್ಟೇ ಒಂದು ಕಾಲು ಇಂಚ್ ಅಷ್ಟೇ ಇಡ್ಕೊಂಡಿದ್ದೀನಿ ಇಡ್ಕೊಂಡಾದ್ಮೇಲೆ ಇದು ಇವಾಗ ಕರೆಕ್ಟ್ ಆಗಿ ಬರ್ತಾ ಇದೆ ಹೆಚ್ಚು ಕಡಿಮೆ ಬರ್ತಾ ಇಲ್ಲ ಈ ತರ ಅಡ್ಜಸ್ಟ್ಮೆಂಟ್ ಮಾಡ್ಬೋದು ಈ ಫ್ರಂಟ್ ಸೈಡ್ ಬ್ಯಾಕ್ ಸೈಡ್ ಏನಾದ್ರೂ ಸ್ವಲ್ಪ ಉದ್ದ ಬಂದ್ರೆ ಇಲ್ಲಿ ಒಂದ್ ಸ್ವಲ್ಪ ಲೈಟ್ ಆಗಿ ಇಡ್ಕೋಬೇಕು ನಿಮಗೆ ಮೊದಲೇ ಹೇಳ್ದಂಗೆ ಜಾಸ್ತಿ ಹೆಚ್ಚು ಕಡಿಮೆ ಬರಬಾರ್ದು ಒಂದು ಕಾಲು ಇಂಚಿನಲ್ಲಿ ಹೆಚ್ಚು ಕಡಿಮೆ ಬಂದರೆ ಅರ್ಧ ಇಂಚು ಕಾಲು ಇಂಚಿನಲ್ಲಿ ಹೆಚ್ಚು ಕಡಿಮೆ ಬಂದರೆ ಏನಾಗುತ್ತೆ ಅಂದರೆ ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡೋ ಟೈಮ್ನಲ್ಲಿ ಏನೋ ಒಂದು ಸ್ಟಿಚ್ ಮಾಡೋ ಟೈಮ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದರೆ ಆ ಥರ ಬರುತ್ತೆ ಬಟ್ ಅರ್ಧ ಅರ್ಧ ಒಂದೊಂದು ಇಂಚೆಲ್ಲ ಹೆಚ್ಚು ಕಡಿಮೆ ಬಂದರೆ ಬ್ಲೌಸ್ ಕೆಟ್ಟೋಗುತ್ತೆ ಹಂಗಾಗಿ ಇವಾಗ ಇದನ್ನು ಅಡ್ಜಸ್ಟ್ ಮಾಡಿದ್ನೆಲ್ಲ ಇವಾಗ ಇದನ್ನು ಸ್ಟಿಚಿಂಗ್ ಸ್ಟಿಚ್ ಮಾಡೋ ಟೈಮ್ ನಲ್ಲಿ ಸುತ್ತಳತಿ ನೋಡ್ಕೋಬೇಕು ನೀವು ಬ್ಲೌಸ್ ಇಂದ ಸುತ್ತಳತಿ ಮಾರ್ಕಿಂಗ್ ನೋಡ್ಕೋಬೇಕು ನೋಡ್ಕೊಂಡು ಸ್ಟಿಚ್ ಮಾಡ್ಬೇಕು ಸ್ಟಿಚ್ ಮಾಡಿದ್ವಿ ಸ್ಟಿಚ್ ಮಾಡಿ ಸ್ಟಾಪ್ ಮಾಡ್ತಾ ಇದ್ದೀನಿ ಸ್ಟಾಪ್ ಮಾಡಿ ನಿಮಗೆ ಸರಿಯಾಗಿ ಕಾಣಿಸ್ತಾ ಇದೇನೋ ಇಲ್ಲ ಇದ್ ಚೆಕ್ ಮಾಡ್ತಾ ಇದ್ದೀನಿ ಚೆಕ್ ಮಾಡಿ ಇವಾಗ ಸ್ಟಿಚಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಒಂದ್ ಸ್ವಲ್ಪ ಸ್ಟಿಚ್ ಮಾಡಿ ಸ್ಟಾಪ್ ಮಾಡಿದೆ ನೋಡ್ರಿ ಸ್ಟಾಪ್ ಮಾಡಿ ಇವಾಗ ಕೆಳಗಡೆ ಮೇಲ್ಗಡೆ ಎರಡು ಪಾರ್ಟ್ ನು ನೀಟ್ ಆಗಿ ಇದೀನಿ ನಾನು ಜೋಡಿಸ್ಕೊಂಡು ಈ ಸಾ ಎಕ್ಸ್ಟ್ರಾ ಇರೋ ಬಟ್ಟೆ ಎಲ್ಲ ಈ ಕಡೆ ಹಿಂದ್ಗಡೆ ಸರಿಸಿ ಈ ಬ ಇದು ಬಂದು ಹಿಂಗ್ ಹಿಂಗ್ ಮೇಲ್ಗಡೆ ಬರಬೇಕು ಈ ತರ ಹಿಂಗ್ ಕೆಳಗಡೆ ಬರಬಾರ್ದು ಮೇಲ್ಗಡೆ ಬರಬೇಕು ಈ ತರ ಮೇಲ್ಗಡೆ ಮಾಡ್ಕೊಂತ ಇದೀನಿ ಮಾಡ್ಕೊಂಡು ಕರೆಕ್ಟಾಗಿ ಆಗಿ ಎಲ್ಲಾ ಕಡೆನ ಅಡ್ಜಸ್ಟ್ ಮಾಡ್ಕೊಂಡು ಇವಾಗ ಇದನ್ನ ಸ್ಟಿಚ್ ಮಾಡ್ತಾರೆ ಇಲ್ಲಿ ಆರ್ಮೋಲ್ ಫಿಟ್ಟಿಂಗ್ ಇದೆಲ್ಲ ಆರ್ಮೋಲ್ ಫಿಟ್ಟಿಂಗ್ ಸೈಡ್ ನಿಮಗೆ ಕರೆಕ್ಟ್ ಆಗಿ ಬರ್ಬೇಕಂದ್ರೆ ಇಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೇಕು ಆರ್ಮೋಲ್ ಫಿಟ್ಟಿಂಗ್ ನೀವು ಮೊದ್ಲೇ ಮಾರ್ಕ್ ಮಾಡ್ಕೊಂಡಿರ್ತೀರ ಬಾಡಿ ಮೆಸರ್ಮೆಂಟ್ ತಗೊಂಡು ಕಟಿಂಗ್ ಮಾಡೋ ಟೈಮ್ ನಲ್ಲಿ ಬಾಡಿ ಮೆಸರ್ಮೆಂಟ್ ನಲ್ಲಿ ಆರ್ಮೊಂದ್ ರೌಂಡಿಂಗು ಮಾರ್ಕ್ ಮಾಡಿರ್ತೀರಿ ಏಳು ಇಂಚು ಇದರಲ್ಲಿ ಇವಾಗ ಹದ್ನಾಕ್ ಇಂಚ್ ಇತ್ತು ಒಂದ್ ಸೈಡ್ ಅಂದ್ರೆ ಏಳು ಇಂಚ್ ಅಲ್ಲ ಈ ಆರ್ಮೋಲ್ ರೌಂಡಿಂಗ್ ಅನ್ನೋದು ಇವಾಗ ಏಳು ಇಂಚ್ ಬರ್ಬೇಕು ಆ ನೋಡ್ಕೋಬೇಕು ಮೊದಲೇ ಟೇಪ್ ತಗೊಂಡಿದ್ದೀನಿ ಟೇಪ್ ತಗೊಂಡು ಮಾಡಿಕೊಂಡು ಇವಾಗ ಚೆಕ್ ಮಾಡ್ತಾ ಇದ್ದೀನಿ ಇದು ಇವಾಗ ಏಳು ಇಂಚ್ ಕರೆಕ್ಟ್ ಆಗಿ ಬರ್ತಾ ಇದೆ ಈ ತರ ಹಿಂಗ್ ರೌಂಡ್ ಆಗಿ ತಗೊಂಡಿದ್ದೀನಲ್ಲ ಏಳು ಇಂಚ್ ಕರೆಕ್ಟ್ ಆಗಿ ಬರ್ತಾ ಇದೆ ಈ ತರ ಚೆಕ್ ಮಾಡ್ಕೊಂಡು ಸ್ಟಿಚ್ ಮಾಡಬೇಕು ಯಾಕಂದ್ರೆ ಇಲ್ಲಾಂದ್ರೆ ಸಡನ್ ಆಗಿ ಸ್ಟಿಚ್ ಮಾಡಿ ನಾವು ಚೆಕ್ ಮಾಡಕ್ ಹೋದ್ರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ ಇಲ್ಲ ಲೂಸ್ ಆಗೋ ಚಾನ್ಸಸ್ ಇರುತ್ತೆ ಮೊದಲೇ ಸ್ಟಿಚ್ ಮಾಡಿ ಈಗ ಚೆಕ್ ಮಾಡಿ ಸ್ಟಿಚ್ ಮಾಡಿಬಿಟ್ರೆ ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಬರುತ್ತೆ ಹೆಜ್ಜಿಗೆ ಮೇಲೆ ಸ್ವಲ್ಪ ರಫ್ ಮಾಡ್ಕೋಬೇಕು ರಫ್ ಮಾಡ್ಕೊಂಡು ಸೈಡ್ ತೆಗಿಬೇಕು ಇವಾಗ ಇದೇ ತರ ಸೇಮ್ ಈ ಕಡೆ ಕೂಡ ಸ್ಟಿಚ್ ಮಾಡ್ಬೇಕು ಫಸ್ಟ್ ಈ ಎರಡು ಈ ತರ ನೀರ ಜೋಡಿಸ್ಕೋಬೇಕು ಜೋಡಿಸ್ಕೊಂಡು ಚೆಕ್ ಮಾಡ್ಕೋಬೇಕು ಕರೆಕ್ಟ್ ಆಗಿ ಬರ್ತಾ ಇದೇನೆ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು ಇದರಲ್ಲಿ ಕೂಡ ಅಷ್ಟೇ ಫ್ರಂಟ್ ಸೈಡ್ ಇಂದ ಒಂಚೂರು ಜಾಸ್ತಿ ಬರ್ತಾ ಇದೆ ಇದನ್ನು ಕೂಡ ಅಷ್ಟೇ ನಾನು ಒಂದ್ ಸ್ವಲ್ಪ ಇಲ್ಲಿ ಇಟ್ಕೊಂತೇನೆ ಜಾಸ್ತಿ ಏನಿಲ್ಲ ಒಂದು ಇಂಚ್ ಅಷ್ಟೇ ಹೆಚ್ಚು ಕಡಿಮೆ ಬರ್ತಾ ಇದೆ ಅಷ್ಟನ್ನೇ ಇಲ್ಲಿ ಸ್ಟಿಚ್ ಮಾಡ್ಕೊಂತೇನೆ ಇದನ್ನ ಇವಾಗ ಈ ಕಡೆ ಸೈಡ್ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡ್ರಿ ಇಲ್ಲಿ ಕಾಣಿಸ್ತಿರ್ಬೇಕು ಒಂದ್ ಕಾಲ್ ಇಂಚ್ ಅಷ್ಟೇ ಈ ಕಡೆ ಹಿಂಗ್ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಟೈಮ್ ಚೆಕ್ ಮಾಡ್ಕೊಂತ ಇದ್ದೀನಿ ಈ ಚೆಕ್ ಮಾಡ್ಕೊಂಡಾದ್ಮೇಲೆ ಇವಾಗ ಇದು ಕರೆಕ್ಟ್ ಆಗಿ ಬರ್ತಾ ಇದೆ ಇವಾಗ ಇದನ್ನ ಸ್ಟಿಚ್ ಮಾಡ್ತೀನಿ ಫಸ್ಟ್ ಈ ದಿನ ನೋಡ್ಕೋಬೇಕು ಎಷ್ಟಕ್ಕೆ ಬರುತ್ತೆ ಅಂತ ಹೇಳಿ ನೋಡ್ಕೊಂಡು ಸ್ಟಿಚ್ ಮಾಡಬೇಕು ಫಸ್ಟ್ ಒಂದು ಸ್ವಲ್ಪ ರಫ್ ಮಾಡ್ಕೊಂಡು ಸ್ಟಾಪ್ ಮಾಡಿ ಮತ್ತೆ ಇದನ್ನ ನೀಟಾಗಿ ಜೋಡಿಸಿಕೊಂಡು ಇದರಲ್ಲಿ ಕೂಡ ಈ ಕಡೆ ಸೈಡ್ ಕೂಡ ಆರ್ಮಲ್ ರೌಂಡಿಂಗ್ ಚೆಕ್ ಮಾಡಿಕೊಂಡು ನಿಮ್ದು ಆರ್ಮಲ್ ರೌಂಡಿಂಗ್ ನೀವು ಎಷ್ಟು ಎಷ್ಟಿಟ್ಟಿದ್ದೀರೋ ಅಷ್ಟು ಕರೆಕ್ಟ್ ಆಗಿ ಬರೋ ತರ ನೋಡಿಕೊಂಡು ಮಾರ್ಕ್ ಮಾಡಿ ಸ್ಟಿಚ್ ಮಾಡಬೇಕು ಇದು ಇದು ಕೂಡ ಅಷ್ಟೇ ನೋಡ್ರಿ ಬ್ಯಾಕ್ ಸೈಡ್ ಹಿಂದ್ ಕಡೆ ಹಾಕಿ ಇದು ಮೇಲ್ಗಡೆ ಬರ್ತಾ ಇದೆ ಮೇಲ್ಗಡೆ ಈ ತರ ಹಾಕೊಂಡಿ ಹಾಕೊಂಡು ಇವಾಗ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತಾ ಇದೆ ಸ್ಟಿಚ್ ಮಾಡಿ ಸ್ಟಾಪ್ ಮಾಡಿ ಮತ್ತೆ ನಾರ್ಮಲ್ ರೌಂಡ್ ಚೆಕ್ ಮಾಡ್ಕೊಂತ ಕರೆಕ್ಟ್ ಬರ್ತಾ ಇದೆ ಏಳು ಇಂಚ್ ಕರೆಕ್ಟ್ ಬರ್ತಾ ಇದೆ ಹದಿನಾಲ್ಕು ಇಂಚ್ ಇತ್ತು ಇದರಲ್ಲಿ ಒಂದ್ ಸೈಡ್ ಅಂದ್ರೆ ಏಳು ಇಂಚ್ ಕರೆಕ್ಟ್ ಬರ್ತಾ ಇದೆ ಇವಾಗ ಇದನ್ನ ಸ್ಟಿಚ್ ಮಾಡ್ತೀನಿ ಇಲ್ಲಿ ಕೂಡ ಅಷ್ಟೇ ಈ ಸುತ್ತಳತಿದು ನೀವು ಮಾರ್ಜಿನ್ ತಗೋಬೇಕು ತಗೊಂಡು ಸ್ಟಿಚ್ ಮಾಡ್ಕೋಬೇಕು ಸುತ್ತಳತಿದು ಮಾರ್ಕ್ ಮಾಡ್ಕೋಬೇಕು ಮಾರ್ಕ್ ಮಾಡ್ಕೊಂಡು ಆದಮೇಲೆ ಅದನ್ನ ನಾಲ್ಕು ಭಾಗ ಮಾಡಿ ಒಂದ್ ಭಾಗದ ಇಲ್ಲಿ ಮಾರ್ಕ್ ಅಳತಿ ಸುತ್ತಳತಿ ತಗೋಬೇಕು ಇಲ್ಲಿರುತ್ತಲ್ಲ ಕೆಳಗಡೆಯಿಂದ ಇಲ್ಲಿವರೆಗೂ ತಗೊಂಡು ಮಾರ್ಕ್ ಮಾಡಿಕೊಂಡು ಆಮೇಲೆ ಸ್ಟಿಚ್ ಮಾಡಬೇಕು ಇದು ಇವಾಗ ಒಂದು ಒಂದ್ ಇಂಚ್ ಈ ಕೆಳಗಡೆ ಪಾರ್ಟ್ ಇಂದ ಇಲ್ಲಿವರೆಗೂ ಆರೂವರೆ ತರ ಮಾರ್ಕ್ ಮಾಡ್ಕೋಬೇಕು ಫಸ್ಟ್ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು ಈ ತರ ಆಯ್ತಲ್ವಾ ಇದನ್ನೇ ಇವಾಗ ಟರ್ನ್ ಮಾಡಿ ಇನ್ನೂ ಒಂದ್ ಮೂರ್ನಾಲ್ಕ್ ಹೊಲಿಗೆ ಎಕ್ಸ್ಟ್ರಾ ಹಾಕೋಬೇಕು ಅದ್ರ ಪಕ್ಕದಲ್ಲಿ ಒಂದ್ ಕಾಲ್ ಕಾಲ್ ಇಂಚ್ ಅಷ್ಟು ಬಟ್ಟೆ ಬಿಡ್ಬೇಕು ನಾಲ್ಕು ನಾಲ್ಕು ಹೊಲಿಗೆ ಎಕ್ಸ್ಟ್ರಾ ಹಾಕಬೇಕು ಮಾಡ್ಬೇಕು ಮತ್ತೆ ಈ ಕಡೆ ಟರ್ನ್ ಮಾಡ್ಕೋಬೇಕು ಮತ್ತೆ ಅದ್ರ ಪಕ್ಕದಲ್ಲಿ ಮಾಡ್ತಾ ಹೋಗ್ಬೇಕು ಆದ್ಮೇಲೆ ಈ ಕಡೆ ಏನಾದ್ರೂ ಜಾಸ್ತಿ ಬಟ್ಟೆ ಬಿಟ್ಟಿದ್ರೆ ನೀವು ಏನ್ ಆಮೇಲೆ ಇನ್ನೊಂದು ಹೆಚ್ಚು ಕಡಿಮೆ ಏನಾದ್ರೂ ಇದ್ರೆ ಅದೊಂದು ಸ್ವಲ್ಪ ಕಟ್ ಮಾಡಿ ತೆಗ್ದು ಇದ್ರಲ್ಲಿ ಜಾಸ್ತಿ ಕಟ್ ಮಾಡ್ತಾ ಇಲ್ಲ ನಾನು ಯಾಕಂದ್ರೆ ಇದು ಚಿಕ್ಕ ಒಂದ್ ಹದಿನಾಲ್ಕು ವರ್ಷದ ಹುಡುಗಿದು ಬೆಳೆಯೋ ಬೆಳೆಯೋ ಹುಡುಗಿಯಲ್ಲ ಸ್ವಲ್ಪ ಬಟ್ಟೆ ಒಳಗಡೆ ಎಕ್ಸ್ಟ್ರಾ ಇಲ್ಲ ಅಂತ ಹೇಳಿ ಎಕ್ಸ್ಟ್ರಾ ಬಿಡ್ತಾ ಇದೀನಿ ನೀವು ಇಷ್ಟು ಬಟ್ಟಿ ಬಿಡ್ಬೇಕನ್ನೋ ಅವಶ್ಯಕತೆ ಇಲ್ಲ ಒಂದು ಎರಡು ಇಂಚ್ ಬಿಟ್ಟು ಸಾಕಾಗ್ತಿ ನೀವು ಯಾವ ತರ ಸ್ಟಿಚ್ ಮಾಡ್ತಿದ್ರಿ ಯಾರಿಗೆ ಸ್ಟಿಚ್ ಮಾಡ್ತಾ ಇದ್ರಿ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ ಯಾಕಂದ್ರೆ ಯಾವಾಗ್ಲೂ ಬೆಳೆಯೋ ಮಕ್ಳಿದ್ರೆ ಸ್ಟಿಚಿಂಗ್ ಕೊಡೋ ಟೈಮ್ ನಲ್ಲಿ ಹೇಳ್ತಾ ಒಳಗಡೆ ಒಂದ್ ನಾಲ್ಕು ಎಕ್ಸ್ಟ್ರಾ ಹೊಲಿಗೆ ಹಾಕ್ರಿ ಅಂತ ಹೇಳಿ ಹಂಗ ಈ ಕಡೆ ನಾ ಅಷ್ಟೇ ಒಂದ್ ನಾಲ್ಕು ಹೊಲಿಗೆ ಎಕ್ಸ್ಟ್ರಾ ಹಾಕ್ತಾ ಇದ್ದೀನಿ ಫಸ್ಟ್ ನಾವು ಫಿಟ್ಟಿಂಗ್ ಸ್ಟಿಚಿಂಗ್ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಆಮೇಲೆ ಒಳಗಡೆ ಹೊಲಿಗೆ ಹಾಕೋದು ಈಸಿ ಆಗ್ಬಿಡುತ್ತೆ ಯಾಕಂದ್ರೆ ಆಲ್ರೆಡಿ ಫಿಟಿಂಗಿಂದಲ್ಲ ಏನ್ ಫಿಟ್ಟಿಂಗ್ ಮಾಡಬೇಕು ಅದು ಮಾಡಿಬಿಟ್ಟಿರ್ತದೆ ಇದು ಇನ್ನೊಂದು ಹೊಲಿಗೆ ಹಾಕೋಬೇಕು ನಾನು ಆಮೇಲೆ ಹಾಕೊತೀನಿ ಸ್ವಲ್ಪ ಕಟ್ ಮಾಡಿ ನಿಮಗೆ ತೋರುತ್ತೇನೆ ಇಷ್ಟೇ ಇದೆ ಜಾಸ್ತಿ ಕಟ್ ಮಾಡ್ತಾ ಇಲ್ಲ ಒಳಗಡೆ ಸ್ವಲ್ಪ ಬಟ್ಟೆ ಜಾಸ್ತಿ ಬಿಟ್ಟಿದ್ದೀನಿ ನಾನು ಇಷ್ಟಾದ್ಮೇಲೆ ಇವಾಗ ನೀವು ಸುತ್ತಳತಿನ ಅಳತಿ ಮಾಡ್ಕೋಬೇಕು ಅಂದ್ರೆ ಸೊಂಟದ ಸುತ್ತಳತಿ ತಗೊಂಡಿರ್ತೀರಲ್ವಾ ನೀವು ಮೆಸರ್ಮೆಂಟ್ ತಗೊಳ್ಳೋ ಟೈಮ್ ನಲ್ಲಿ ಅಥವಾ ಬ್ಲೌಸ್ ನಲ್ಲಿ ಇರುತ್ತಲ್ವಾ ಆ ಸುತ್ತಳತಿನ ಅಳತಿ ತಗೋಬೇಕು ಇದು ಈ ಪಟ್ಟಿ ಬಿಟ್ಬಿಡ್ಬೇಕು ಉಕ್ಸ ಮನೆ ಮಾಡ್ಲಿಕ್ಕೋಸ್ಕರ ಪಟ್ಟಿ ಇರ್ತಾ ಇದೆಯಲ್ಲ ಈ ಪಟ್ಟಿ ಬಿಟ್ಟು ಈ ಕಡೆಯಿಂದ ಇದಿಷ್ಟನ್ನು ಅಳತೆ ತಗೋಬೇಕು ಈ ತರ ಕರೆಕ್ಟ್ ಆಗಿ ಬರ್ತಾ ಇದೆಲ್ಲ ಅಂತ ಹೇಳಿ ಕರೆಕ್ಟ್ ಬರ್ತಾ ಇದೆ ಇದರಲ್ಲಿ ನೀವು ಸ್ಟಿಚ್ ಮಾಡಿದ್ರಲ್ಲಿ ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಬಂದ್ರೆ ಜಾಸ್ತಿ ಬಂದ್ರೆ ಈ ಒಂದು ಹೊಲಿಗೆ ಬಿಚ್ಚಬೇಕಾಗತ್ತೆ ಅಂದ್ರೆ ಇದು ಇದು ಜಾಸ್ತಿ ಏನಾದ್ರೂ ಬಂದ್ರೆ ಇನ್ನೊಂದು ಹೊಲಿಗೆ ಎಕ್ಸ್ಟ್ರಾ ಹಾಕ್ಬೇಕು ಈ ನಾವು ಬೇಕಾಗಿರೋ ಮೆಜರ್ಮೆಂಟ್ ಗಿಂತ ಕಡಿಮೆ ಬಂದರೆ ಒಂದು ಹೊಲಿಗೆ ಬಿಚ್ಚಬೇಕು ಅಷ್ಟೇ ಇರುತ್ತೆ ಇದು ಬಂದು ಈ ಕಡೆ ಸೈಡು ಇಷ್ಟು ಈ ತರ ಸ್ಟ್ರೇಟ್ ಆಗಿ ಬರಬೇಕು ಸ್ಟಿಚ್ಚು ಅಂದ್ರೆ ಪರ್ಫೆಕ್ಟ್ ಇರುತ್ತೆ ಈ ಕಾ ಕ್ರಾಸ್ ಕ್ರಾಸ್ ಬರಬಾರ್ದು ಈ ತರ ಎರಡು ಕಡೆ ನೋಡ್ತಾ ಇರಬಹುದು ಇಷ್ಟು ನೀಟಾಗಿ ಸ್ಟ್ರೇಟ್ ಆಗಿ ಬಂದಿದೆ ಈ ತರ ಬರಬೇಕು ಇದು ಕಂಪ್ಲೀಟ್ ಸ್ಟಿಚಿಂಗಿಂದು ಬ್ಲೌಸ್ ಸ್ಟಿಚಿಂಗ್ ನಿಮ್ ತೋರಿಸ್ತೇನೆ ಇವಾಗ ನೋಡ್ತಾ ಸ್ವಲ್ಪ ಉದ್ದ ಜಾಸ್ತಿ ಇಟ್ಟಿದ್ದೀನಿ ನಾನು ಯಾಕಂದ್ರೆ ಇದು ಒಂದು ಹದ್ನಾಲ್ಕು ವರ್ಷದ ಹುಡುಗಿಗೆ ಸ್ಟಿಚ್ ಮಾಡಿರೋದು ತೀರ ಕಡಿಮೆ ಅಂದರೆ ಇದು ಪೈಟೋಲಂಗ್ ಬ್ಲೌಸೆ ಆದರೂ ಕೂಡ ತೀರ ಕಡಿಮೆ ಇದ್ರೂ ಕೂಡ ಅಷ್ಟು ಕಂಫರ್ಟಬಲ್ ಅನ್ಸಂಗಿಲ್ಲ ಅಂತೇಳಿ ಒಂದು ಸ್ವಲ್ಪ ಉದ್ದ ಜಾಸ್ತಿ ಇಟ್ಟಿದ್ದೀನಿ ಹಾಗಾಗಿ ಇದು ಒಂದು ಸ್ವಲ್ಪ ನಿಮ್ಗೆ ಉದ್ದ ಕಾಣಿಸ್ತಾ ಇದೆ ಇದು ನೀವು ಬಂದು ನಿಮ್ಗೆ ಬಾಡಿ ಗೆ ಎಷ್ಟು ಬೇಕೋ ಬ್ಲೌಸ್ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡ್ತೇವಲ್ಲ ಸೀರಿಯಲ್ಲಿ ಉಟ್ಕೊಳ್ಳೋ ಟೈಮ್ನಲ್ಲಿ ಆ ಥರ ಮೆಜರ್ಮೆಂಟ್ಗೆ ಕೂಡ ಸ್ಟಿಚ್ ಮಾಡ್ಬೋದು ಇಲ್ಲ ಇದರಲ್ಲೇನೆ ಒಂದು ಸ್ವಲ್ಪ ಉದ್ದ ಬೇಕಂದ್ರೆ ಉದ್ದ ಕೂಡ ಇಟ್ಕೋಬಹುದು ಅದು ನೀವು ಸ್ಟಿಚಿಂಗ್ ಮಾಡೋ ಮೆಥಡ್ ಮೇಲೆ ಇರುತ್ತೆ ನಿಮಗೆ ಯಾವ ಥರ ಬೇಕೋ ಅದ್ರ ಮೇಲೆ ಡಿಸೈಡ್ ಆಗುತ್ತೆ ಇದು ಬಂದು ಪ್ರಿನ್ಸಸ್ ಕಟ್ಟು ಬೋಟ್ ನೆಕ್ಕು ಮತ್ತೆ ಬಫ್ ಸ್ಲೀವ್ಸು ಬಫ್ ಸ್ಲೀವ್ಸು ಬಾರ್ಡರ್ ಅಟ್ಯಾಚ್ ಮಾಡೋದು ಮತ್ತೆ ಈ ಬಟನ್ಸ್ ಹಾಕೋದು ಬಟನ್ಸ್ ಅಂದರೆ ಥರ್ಮಲ್ ಬಾಲ್ನಲ್ಲಿ ತಗೊಂಡು ನಾವು ಈ ಥರ ರೆಡಿ ಮಾಡಿ ಇಟ್ಕೊಂಡು ಇದನ್ನ ಸ್ಟಿಚಿಂಗ್ ಮಾಡೋದು ನೆಕ್ಸ್ಟ್ ಬ್ಯಾಕ್ ಸೈಡ್ ಉಕ್ಸು ಇದು ಬ್ಯಾಕ್ ಸೈಡ್ ಉಕ್ಸ್ ನೋಡ್ರಿ ಈ ಬ್ಯಾಕ್ ಸೈಡ್ ಉಕ್ಸಿ ಕೂಡ ಈ ಥರ ಥರ್ಮಲ್ ಬಾಲ್ಸ್ ಬಟನ್ಸ್ನ ಅಟ್ಯಾಚ್ ಮಾಡೋದು ನೆಕ್ಸ್ಟ್ ಈ ಇದು ಬ್ಯಾಕ್ ಸೈಡ್ ಕೂಡ ಬಟನ್ಸ್ ಅಟ್ಯಾಚ್ ಮಾಡೋದು ಇದು ಪೂರ್ತಿ ವಿಡಿಯೋ ಕಟಿಂಗ್ದು ಸ್ಟಿಚಿಂಗ್ದು ಇವತ್ತಿಗೆ ಕಂಪ್ಲೀಟ್ ಆಯಿತು ಇದರಲ್ಲೇ ನೀವು ನಾಲ್ಕು ಟೈಪ್ದು ತೋರಿಸಿದ್ದೀನಿ ನೀವು ನಾಲ್ಕು ಟೈಪ್ದು ಕರಿಬೋದು ಇದನ್ನ ಸ್ವಲ್ಪ ಪರ್ಫೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಂಬಿಡ್ರಿ ಎಲ್ಲ ಮತ್ತೆ ಸಪ್ರೇಟಾಗಿ ನೀವು ಪ್ರಿನ್ಸಸ್ ಕಟ್ ಕಟಿಂಗ್ ಮಾಡ್ತೀನಿ ಅಂದ್ರೆ ಇದೇ ಮೆಥಡ್ ಇರುತ್ತೆ ಜಸ್ಟ್ ಬ್ಯಾಕ್ ಸೈಡ್ ಉಕ್ಸಿಂದ ಕಟ್ಟಿಂಗ್ ಮಾಡ್ತೀನಿ ಅಂದ್ರೆ ಇದೇ ಮೆಥಡೇ ಇರುತ್ತೆ ಮತ್ತೆ ಬೋಟ್ ನೆಕ್ ಕಟ್ಟಿಂಗ್ ಮಾಡ್ತೀನಿ ಅಂದ್ರೂ ಕೂಡ ಇದೇ ಮೆಥಡ್ ಇರುತ್ತೆ ಬಟ್ ಬೋಟ್ ನೆಕ್ನಲ್ಲಿ ನಾನು ಬಂದು ಈ ಈ ಶೋಲ್ಡರ್ ಅಂದರೆ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ ನೀವು ನಾರ್ಮಲ್ ಆಗಿ ಬೋಟ್ನೆಕ್ಕದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂದ್ರೆ ಈ ಶೋಲ್ಡರ್ ಬಂದು ನಮಗೆ ಒಂದು ಎರಡು ಇಂಚಷ್ಟು ಬಂದರೆ ಸಾಕಾಗ್ತೈತಿ ಎರಡೂವರೆ ಅಥವಾ ಒಂದು ಸಾರಿ ಎರಡು ಅಥವಾ ಒಂದೂವರೆ ಇಂಚಷ್ಟು ಬಂದರೆ ಸಾಕಾಗ್ತೈತಿ ಮತ್ತು ನೀವೇನಾದರೂ ಚಿಕ್ಕ ಮಕ್ಕಳಿಗೆ ಏನಾದರೂ ಹೊಲಿತಿದೀನಿ ಅಂದರೆ ಈ ಸ್ವಲ್ಪ ಬೋಟ್ ನೆಕ್ಕಿಗೆ ಸ್ವಲ್ಪ ಈ ಥರ ಇಳಿತಾ ಇದ್ರೆ ಮಕ್ಕಳು ಹಾಕೊಳಂಗಿಲ್ಲಲ್ಲ ಹಾಗಾಗಿ ಈ ಶೋಲ್ಡರ್ ಒಂದು ಸ್ವಲ್ಪ ಜಾಸ್ತಿ ಕೂಡ ತೊಗೋಬೋದು ನೀವು ಯಾ ನಾವು ಹೊಲಿಯೋದ್ರ ಮೇಲೆ ಡಿಸೈಡ್ ಮಾಡಿಕೊಂಡು ನಾವೇ ಅದನ್ನು ಸ್ಟಿಚ್ ಮಾಡಬೇಕು ಇದು ಇಲ್ಲಿಗೆ ಕಂಪ್ಲೀಟಾಗಿ ಮುಗೀತು ಬ್ಲೌಸ್